ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ಚರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ಇಂದು ನಾವು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಕರ್ಕಾಟಕ ರಾಶಿಯವರ ವಾರ್ಷಿಕ ಫಲಾಫಲ ಹೇಗಿದೆ ಅದರ ಬಗ್ಗೆ ವಿಸ್ತಾರವಾಗಿ ನಾವು ತಿಳಿದುಕೊಳ್ತಾ ಹೋಗೋಣ. ಹಿಂದಿನ ವಿಡಿಯೋಗಳಲ್ಲಿ ಮೇಷ, ವೃಷಭ ಮತ್ತು ಮಿಥುನ ರಾಶಿಯವರ ಈ ಒಂದು ವಾರ್ಷಿಕ ಫಲ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಫಲ ಹೇಗಿದೆ ಅಂತೇಳಿ ನಾನು ವಿಡಿಯೋ ಮಾಡಿದ್ದೆ. ಯಾರ್ಯಾರು ನೋಡಿಲ್ಲ, ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋದಾಗ ನಿಮಗೆ ಆ ಒಂದು ವಿಡಿಯೋ ಸಿಗುತ್ತೆ. ಖಂಡಿತವಾಗಿಯೂ ನೀವು ಅದನ್ನ ನೋಡ್ಬೋದು. ನಾನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಇವತ್ತು ಕರ್ಕಾಟಕ ರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಒಂದು ವಾರ್ಷಿಕ ಫಲಾಫಲ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಹೊಸ ವರ್ಷದ ಭವಿಷ್ಯ ಹೇಳೋಕ್ಕೂ ಮುಂಚೆ ಕರ್ಕಾಟಕ ರಾಶಿಯವರಲ್ಲಿ ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗ್ಬಹುದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರಿಗೆ ಉಚ್ಚ ಗುರು ಹಂಸಯೋಗವನ್ನ ತರ್ತಾನ. ನಿಮ್ಮ ಜೀವನವೇ ಇದರಿಂದ ಬದಲಾಗುತ್ತಾ? ಕೈ ತುಂಬ ಹಣ ಸಂಪಾದನೆ ಆಗತ್ತಾ? ಕರ್ಕಾಟಕ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ಆಕಸ್ಮಿಕ ಧನ, ಸರ್ಕಾರಿ ಗೌರವ. ಆದ್ರೆ ಒಂದು ದೊಡ್ಡ ಎಚ್ಚರಿಕೆಯು ಕೂಡ ನಿಮಗಿಲ್ಲಿ ಇರ್ತಕ್ಕಂಥದ್ದು. ಆ ಎಚ್ಚರಿಕೆ ಆದ್ರೂ ಏನು? ಗುರು ಜನ್ಮಕ್ಕೆ ಬಂದಾಗ ಏನಾಗತ್ತೆ? ಕರ್ಕಾಟಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ಸತ್ಯ ಭವಿಷ್ಯ ಆದ್ರೂ ಏನು? ಹಂಸಯೋಗ ಜೊತೆಗೆ ಭಾಗ್ಯಸ್ಥಾನ ಶನಿ ಕರ್ಕಾಟಕ ರಾಶಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನು ಸಿಗಬಹುದು ಅಥವಾ ಏನನ್ನ ಕಳೆದುಕೊಳ್ಬಹುದು? ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರಿಗೆ ಹಣ, ಉದ್ಯೋಗ, ಮಕ್ಕಳ ಭವಿಷ್ಯ ಹೇಗಿರುತ್ತೆ? ರಾಹುಕೇತು ಸಂಚಾರದಿಂದ ಕರ್ಕಾಟಕ ರಾಶಿಯವರ ಜೀವನದಲ್ಲಿ ಬರುವ ಅಚ್ಚರಿ ಘಟನೆಗಳಾದರೂ ಏನು? ಜಾಬ್, ಹಣಕಾಸು ಮತ್ತು ಇನ್ನಿತರ ವಿಷಯಗಳಲ್ಲಿ ಯಾವ ರೀತಿ ಅಪಾಯಗಳನ್ನ ಎದುರಿಸಬೇಕಾಗತ್ತೆ? ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ನಾವು ಜ್ಯೋತಿಷವನ್ನ ನೋಡ್ತಾ ಹೋಗ್ತೀವಿ. ಇಲ್ಲಿಂದಲೇ ಶುರು ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಕರ್ಕಾಟಕ ರಾಶಿಯವರ ವರ್ಷ ಭವಿಷ್ಯ. ಸೊ ಇಲ್ಲಿಂದ ಸ್ಕಿಪ್ ಮಾಡಿದ್ರೆ ನೀವು ವಿಡಿಯೋನ ನೋಡಬೇಕಾಗತ್ತೆ. ಸ್ಕಿಪ್ ಮಾಡಿದ್ರೆ ನಾನು ಹೇಳೋದು ನಿಮ್ಗೇನು ಅರ್ಥ ಆಗಲ್ಲ. ಜೊತೆಗೆ ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಹೇಳ್ತಕ್ಕಂಥ ಭವಿಷ್ಯಗಳು ನಿಜವಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ನಾಲ್ಕು ಪಾದಗಳು, ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳು ಸೇರುತ್ತೆ. ಈ ರಾಶಿಯ ಅಧಿಪತಿ ಚಂದ್ರ. ಚಂದ್ರ ಮನಸ್ಸಿನ ಸ್ವಭಾವ, ಭಾವನಾತ್ಮಕತೆ, ಕುಟುಂಬ ಪ್ರೇಮ ಇವೆಲ್ಲವೂ ಈ ರಾಶಿಯ ಮೂಲ ಗುಣ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖ ಗ್ರಹ ಸಂಚಾರ ಅಂತ ಬಂದಾಗ ಕರ್ಕಾಟಕ ರಾಶಿಗೆ ಸಂಬಂಧಿಸಿದಂತೆ ಗುರು, ಶನಿ, ರಾಹು, ಕೇತುಗಳ ಸಂಚಾರ ಅತ್ಯಂತ ಮಹತ್ವ ಆಗಿರುತ್ತೆ. ಗುರುಗ್ರಹ ಜೂನ್ ಎರಡರವರೆಗೆ ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ ಆಗ್ತಕ್ಕಂಥದ್ದು. ನಂತರ ಜನ್ಮ ರಾಶಿಗೆ ಉಚ್ಚ ಸ್ಥಾನದಲ್ಲಿ ಗುರು ಪ್ರವೇಶ ಮಾಡ್ತಾನೆ. ಶನಿಗ್ರಹ ಭಾಗ್ಯಸ್ಥಾನವಾದ ಒಂಬತ್ತನೇ ಮನೆಯಲ್ಲಿ ನೆಲೆಸ್ತಾನೆ.
ರಾಹು ಅಷ್ಟಮ ಸ್ಥಾನದಿಂದ ಸಪ್ತಮ ಸ್ಥಾನಕ್ಕೆ ಚಲನೆ ಮಾಡ್ತಕ್ಕಂಥದ್ದು. ಕೇತು ದ್ವಿತಿ ದ್ವಿತೀಯ ಸ್ಥಾನದಿಂದ ಜನ್ಮಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ. ಈ ಎಲ್ಲ ಸಂಚಾರಗಳ ಪರಿಣಾಮದಿಂದ ಈ ವರ್ಷ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಕೆಟ್ಟದು ಎರಡೂ ಕೂಡ ಅನುಭವ ಆಗತ್ತೆ. ಮೊದಲಿಗೆ ಉಚ್ಚ ಗುರು ಮತ್ತು ಹಂಸಯೋಗದ ಪ್ರಭಾವ. ಸಾಮಾನ್ಯವಾಗಿ ಜಾತಕದಲ್ಲಿ ಗುರು ಜನ್ಮಕ್ಕೆ ಬಂದಾಗ ಕೆಲವು ಗ್ರಂಥಗಳು ಅಷ್ಟೊಂದು ಶುಭ ಅಂತ ಹೇಳೋದಿಲ್ಲ. ವರಾಹ ಮಿಹಿರರ ಶ್ಲೋಕದಲ್ಲಿ ಜನ್ಮಗತೆ ಗುರು ರಾಜಕೋಪಂ ಯಶೋಹಾನಿಂ ಅಂತ ವರಾಹ ಮಿಹಿರರು ತಿಳಿಸಿರ್ತಾರೆ. ಆದರೆ ಕರ್ಕಾಟಕ ರಾಶಿಯಲ್ಲಿರುವ ಗುರು ಉಚ್ಚ ಗುರು ಆಗಿರೋದ್ರಿಂದ ಈ ನಿಯಮ ಸಂಪೂರ್ಣವಾಗಿ ಅನ್ವಯ ಆಗೋದಿಲ್ಲ. ಇದರಿಂದ ಹಂಸಯೋಗ ರೂಪುಗೊಳ್ಳುತ್ತೆ. ಹಂಸಯೋಗದ ಫಲ ಏನು ಅಂತ ನಾವೀಗ ತಿಳ್ಕೊಳ್ತಾ ಹೋಗೋಣ. ಕೈ ಮೀರಿದ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದು. ವೃತ್ತಿಯಲ್ಲಿ ಪ್ರಗತಿ, ಗೌರವ, ಕೀರ್ತಿ, ಪ್ರತಿಷ್ಠೆ ಹೆಚ್ಚಾಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು, ಮನೆ ನಿರ್ಮಾಣ ಆಗಿರ್ಬೋದು, ಮನೆ ರಿಪೇರಿ ಯೋಗ ಆಗಿರ್ಬೋದು, ವಾಹನ ಖರೀದಿ ಯೋಗ, ಸರ್ಕಾರದಿಂದ ಗೌರವ ಅಥವಾ ಪ್ರಶಸ್ತಿಯೂ ಕೂಡ ನಿಮಗೆ ಸಿಕ್ಕೇ ಸಿಗುತ್ತೆ. ಆದಾಯ, ವ್ಯಯ ಮತ್ತು ರಾಜಪೂಜ್ಯ ಫಲ ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರಿಗೆ ಆದಾಯ ಸ್ಥಾನ ಎರಡಿದೆ, ವ್ಯಯಸ್ಥಾನ ಹನ್ನೊಂದಿದೆ, ರಾಜಪೂಜ್ಯ ನಾಲ್ಕು, ಅವಮಾನ ಸೂಚನೆ ಆರಿದೆ. ಇಲ್ಲಿ ಅವಮಾನ ಎಂಬ ಪದಕ್ಕೆ ಭಯಪಡಬಾರ್ದು. ನಿಮ್ಮ ನಡೆ ನುಡಿ ಸರಿಯಾಗಿತ್ತು ಅಂತಂದಾಗ ಅವಮಾನಗಳು ತಪ್ಪಿಸ್ಕೊಳ್ಬೋದು. ಸಂಯಮ ಮತ್ತು ಮೌನ ಈ ವರ್ಷ ನಿಮಗೆ ಅಸ್ತ್ರವಾಗಬೇಕು. ಹಣಕಾಸು ಮತ್ತು ವೃತ್ತಿ ಜೀವನ ಅಂತ ಬಂದಾಗ ನೋಡಿ, ಈ ವರ್ಷ ಹಣಕಾಸಿನ ದೃಷ್ಟಿಯಿಂದ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತೆ. ಆಕಸ್ಮಿಕವಾಗಿಯೂ ಕೂಡ ನಿಮಗೆ ಧನಲಾಭ ಆಗ್ಬೋದು. ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಶುಭ ಇದೆ. ಆದರೆ ಲೆಕ್ಕಾಚಾರ ಇಲ್ದಿರ ನೀವು ವ್ಯವಹಾರ ಮಾಡೋದಾಗಿರ್ಬೋದು. ಹೊಸಬರ ಮೇಲೆ ಅತಿಯಾದ ನಂಬಿಕೆ, ರಹಸ್ಯ ಹಣಕಾಸು ವಿಷಯ ಬಹಿರಂಗ ಆಗುವ ಸಾಧ್ಯತೆ ಇರುತ್ತೆ. ಇವುಗಳಿಂದ ನೀವು ನಷ್ಟವನ್ನ ಅನುಭವಿಸ್ತೀರಾ. ಉದ್ಯೋಗಸ್ಥರಿಗೆ ಬಡ್ತಿ ಸಿಗುತ್ತೆ, ಸ್ಥಾನ ಬದಲಾವಣೆ ಆಗ್ಬೋದು. ಸರ್ಕಾರಿ ನೌಕರರಿಗೆ ಉತ್ತಮ ಸುದ್ದಿ ಇದೆ. ಶಿಕ್ಷಕರು, ಉಪನ್ಯಾಸಕರು ಯಾರ್ಯಾರು ಇರ್ತಾರೆ ಅವ್ರಿಗೆ ಜಾಬ್ ಪರ್ಮನೆಂಟ್ ಆಗುವ ಅವಕಾಶ ಇರುತ್ತೆ. ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ವ್ಯಾಪಾರ, ಕೃಷಿ, ರಾಜಕೀಯ ಕ್ಷೇತ್ರ ನೋಡಿ, ಕರ್ಕಾಟಕ ರಾಶಿಯವರು ಯಾರ್ಯಾರು ವ್ಯಾಪಾರ, ಕೃಷಿ, ರಾಜಕೀಯ ಕ್ಷೇತ್ರದಲ್ಲಿ ಇರ್ತೀರಾ, ವ್ಯಾಪಾರಿಗಳಿಗೆ ಲಾಭವಿದ್ದರೂ ಕೂಡ ಲೆಕ್ಕ ತಪ್ಪಿದ್ರೆ ನಷ್ಟ ಅಂತ ಹೇಳ್ತೀವಿ. ರೈತರಿಗೆ ಉತ್ತಮ ಬೆಳೆ ಮತ್ತು ಆದಾಯ, ದಿನಸಿ ವ್ಯಾಪಾರಿಗಳಿಗೆ ಸ್ಥಿರ ಲಾಭವಿರುತ್ತೆ. ರಾಜಕೀಯ ವ್ಯಕ್ತಿಗಳಿಗೆ ಒಬ್ಬ ನಾಯಕನ ಬೆಂಬಲ ಅಗತ್ಯ ಇರುತ್ತೆ. ಒಂಟಿಯಾಗಿ ಹೋರಾಟ ಮಾಡಿದ್ರೆ ಫಲ ನಿಮಗೆ ಕಡಿಮೆ ಇರುತ್ತೆ. ಸಹಕಾರದ ಜೊತೆ ಯಾರಾದರೂ ಒಬ್ಬರದು ಸಪೋರ್ಟ್ ತಗೊಂಡು ಅದರ ಮೂಲಕ ನೀವು ಯಶಸ್ಸನ್ನ ದೊರಕಿಸ್ಕೊಳ್ಬೋದು. ನಂತರ ಕುಟುಂಬ, ಮಕ್ಕಳು, ವಿದ್ಯಾಭ್ಯಾಸ. ಮಕ್ಕಳು ಅಂತ ಬಂದಾಗ ವಿದ್ಯಾಭ್ಯಾಸದಲ್ಲಿ ಅತ್ಯುತ್ತಮ ಪ್ರಗತಿ ಇದೆ. ದಶಾಭುಕ್ತಿಯನ್ನ ನೋಡ್ಕೊಳ್ಳಿ. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಏನೇನು ಹೇಳ್ತೀನಿ ಅದು ನಿಮಗೆ ಖಂಡಿತವಾಗಿಯೂ ಆಗೇ ಆಗತ್ತೆ. ಕೆಲವರಿಗೆ I A S, K A S ಯೋಗ ಇದೆ. ಮಕ್ಕಳ ವಿವಾಹ ವಿಚಾರದಲ್ಲಿ ಶುಭ ಸೂಚನೆ, ಕುಟುಂಬದಲ್ಲಿ ಶುಭ ಸಮಾರಂಭಗಳು ಆಗತ್ತೆ. ವಿವಾಹ ಮತ್ತು ಸಂಬಂಧ ಅಂತ ಬಂದಾಗ ವಿವಾಹ ಜೀವನದಲ್ಲಿ ಕೋಪ, ಆವೇಶ, ಮಾತಿನ ಅತಿರೇಕದಿಂದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ನೀವು ಸ್ವಲ್ಪ ಎಚ್ಚರದಿಂದಿರಿ. ಸಣ್ಣ ವಿಷಯ ದೊಡ್ಡ ಗೊಂದಲವಾಗುವ ಸಾಧ್ಯತೆ ಇರುತ್ತೆ. ಸಾಧ್ಯವಾದ ಸಾಧ್ಯವಾದಷ್ಟು ಕರ್ಕಾಟಕ ರಾಶಿಯ ದಂಪತಿಗಳು ಈ ವರ್ಷ ಸೈಲೆಂಟ್ ಆಗಿದ್ದಷ್ಟು ಒಳ್ಳೆಯದು. ಸಂಯಮ, ಸಹನೆ, ಮೌನ ಅತ್ಯಂತ ಅಗತ್ಯ ಅಂತೇಳಿ ಜ್ಯೋತಿಷ್ಯದಲ್ಲಿ ಗ್ರಹಗಳ ಒಂದು ಸಂಚಾರ ತಿಳಿಸಿರ್ತಕ್ಕಂಥದ್ದು. ಪ್ರೇಮ ವ್ಯವಹಾರಗಳಲ್ಲಿ ಸಂಪೂರ್ಣ ಶುಭವೂ ಇಲ್ಲ, ಸಂಪೂರ್ಣ ಅಶುಭವೂ ಇಲ್ಲ. ಸಮಯ ತೆಗೆದುಕೊಂಡು ನಿರ್ಧಾರ ತೆಗೆದುಕೊಂಡಾಗ ಮಾತ್ರ ಪ್ರೇಮ ವ್ಯವಹಾರಗಳಲ್ಲಿ ಉತ್ತಮ ಯಶಸ್ಸು ನಿಮಗೆ ಕಾಣಿಸ್ತಾ ಇದೆ. ಆರೋಗ್ಯ ಎಚ್ಚರಿಕೆ ನೋಡಿ, ಹೊಟ್ಟೆಗೆ ಸಂಬಂಧಿಸಿದ ತೊಂದರೆ ಇದ್ದಲ್ಲಿ ಈ ಕೂಡಲೇ ನೀವು ಡಾಕ್ಟರ್ ಬಳಿ ಹೋಗಿ ತೋರಿಸ್ಕೋಬೇಕಾಗತ್ತೆ. ಅದು ಉಲ್ಬಣ ಆಗ್ಬೋದು, ಸಣ್ಣ ಶಸ್ತ್ರಚಿಕಿತ್ಸೆ ಸಾಧ್ಯತೆ ಇದೆ. ವಾಹನ ಅಪಘಾತದ ಬಗ್ಗೆ ಎಚ್ಚರಿಕೆಯಿಂದ ನೀವು ವಾಹನಗಳನ್ನು ಓಡಿಸ್ಬೇಕಾಗತ್ತೆ. ಅಷ್ಟಮ ರಾಹು ಇರೋದ್ರಿಂದ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಆಧ್ಯಾತ್ಮಿಕ ಪ್ರಗತಿ ಅಂತ ಬಂದಾಗ ವರ್ಷದ ಕೊನೆಯ ಭಾಗದಲ್ಲಿ ಆಧ್ಯಾತ್ಮಿಕ ಆಸಕ್ತಿ, ದೇವಸ್ಥಾನ ಜೀರ್ಣೋದ್ಧಾರ, ದೇವತಾ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ಇದೆ. ರಾಹುಕೇತು ಶಾಂತಿ ಮತ್ತು ಪರಿಹಾರಗಳು ಅಂತ ಬಂದಾಗ ಈ ವರ್ಷ ನಿಮಗೆ ವಿಶೇಷವಾಗಿ ಉಪಕಾರಿಯಾಗುವ ಪರಿಹಾರಗಳು ರಾಹು ಶಾಂತಿ ಆಗಿರ್ಬೋದು. ಸಂಕಷ್ಟ ಚತುರ್ಥಿಗೆ ಗಣಪತಿಗೆ ಗರ ಗರಿಕೆಯನ್ನು ಅರ್ಪಣೆ ಮಾಡಿ, ಸಂಕಷ್ಟ ಚತುರ್ಥಿಗೆ ಗಣಪತಿಗೆ ಗರಿಕೆಯನ್ನು ಅರ್ಪಣೆ ಮಾಡಿ, ಶಿವನಾಮ ಜಪ ಮಾಡಿ, ಓಂ ನಮಃ ಶಿವಾಯ ಶಿವಾಯ ನಮಃ ಅಂತ ಹೇಳಿ ಪ್ರತಿದಿನ ಜಪ ಮಾಡ್ತಾ ಬನ್ನಿ. ದುರ್ಗಾ ಸ್ತೋತ್ರ ಪಠಣ, ನವಧಾ ನವಧಾನ್ಯ ದಾನ, ವೃದ್ಧ ದಂಪತಿಗಳ ಪಾದಸ್ಪರ್ಶ, ಹಿರಿಯರ ಮತ್ತು ಗುರು ಹಿರಿಯರ ಒಂದು ಆಶೀರ್ವಾದವನ್ನ ನೀವು ಪ್ರತಿದಿನ ಕೋರ್ಕೋಬೇಕಾಗತ್ತೆ. ಶುಭ ಬಣ್ಣ, ಅದೃಷ್ಟ ಸಂಖ್ಯೆ ಮತ್ತು ದಿಕ್ಕು ಅಂತ ಬಂದಾಗ ಶುಭ ಬಣ್ಣಗಳು ಬಿಳಿ, ಹಳದಿಯಾಗಿರುತ್ತೆ. ಅದೃಷ್ಟ ಸಂಖ್ಯೆ ಮೂರು ಮತ್ತು ಆರು, ಶುಭ ದಿಕ್ಕು ಪಶ್ಚಿಮ ಮತ್ತು ದಕ್ಷಿಣ. ಕೊನೆಯ ಸಲಹೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರಿಗೆ ಅದೃಷ್ಟವೂ ಇದೆ, ಅವಕಾಶವೂ ಇದೆ. ಆದರೆ ಅಹಂಕಾರ, ದುಶ್ಚಟ, ಅಕ್ರಮ ಸಂಪಾದನೆಗಳಿಂದ ದೂರವಿದ್ರೆ ಮಾತ್ರ ಪೂರ್ಣ ಫಲ ಸಿಗುತ್ತೆ. ಮೌನ, ಸಂಯಮ, ಧರ್ಮ, ದೈವಭಕ್ತಿ ಇವುವೇ ನಿಮ್ಮ ಈ ವರ್ಷದ ರಕ್ಷಾ ಕವಚ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರು ಕರ್ಕಾಟಕ ರಾಶಿಯವರಿಗೆ ಫಲಪ್ರದ ಪರಿವರ್ತನೆಯ ಸಾಧನೆಯ ವರ್ಷವಾಗುತ್ತೆ. ಇವಿಷ್ಟು ಕರ್ಕಾಟಕ ರಾಶಿಯವರ ವರ್ಷ ಫಲ ಆಗಿರುತ್ತೆ. ಇದೇ ರೀತಿಯಾದಂತಹ ನನ್ನ ಹಲವಾರು ಜ್ಯೋತಿಷ್ಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಜೊತೆ ಈ ನನ್ನ ವಿಡಿಯೋನ ಹಂಚ್ಕೊಳ್ಳಿ, ಶೇರ್ ಮಾಡಿ. ಅವರಲ್ಲೂ ಯಾರಾದರೂ ಕರ್ಕಾಟಕ ರಾಶಿಯವರು ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.